ಎಲ್ಲಿ ಹೋದ್ರೆ ನೋಡುವ, ಒಬ್ರು ಕಾಣಂಗಿಲ್ಲ ಏನಿಲ್ಲ. ಏನಾರ ಕೆಲಸ ಇದ್ದಾಗ ಯಾರು ಸಿಗಂಗಿಲ್ಲ. ಸ ರಾಜಿ ರಾಜಿ ಎಲ್ಲಿದ್ಯಾ? ಬಾ ಒಂದಿಟ. ಅಲ್ಲ, ಮನೆ ತುಂಬ ಕೆಲಸ ಬಿದ್ದೈತಿ. ಆ ಮನಿ ಶಾಂತಿ ಇಟ್ಕೊಂಡಿನಿ ಇವತ್ತ. ಒಬ್ಬಕ್ಕೆರೆ ಕಾಣ್ತಾಳ ನೋಡು. ಆಸ್ ಮಂದಿ ಕರ್ದೀನಿ ಮುಂಜಾನೆ ಹೋಗಿ ಒಬ್ಬಕ್ಕೆ ಬಂದಿಲ್ಲ ನೋಡಿ ನಾ ತನಕ. ಆಕಿ ರಾಜಿ ಎಲ್ಲಿ ಹೋದ್ಲು? ರಾಜಿ ರಾಜಿ ಬಾ ರಾಣಿ, ನಾವು ಒಯ್ದು ಒಂದಿಟ್ಟು ಈ ಕಳ್ಸಿದ್ದು ಒಯ್ದು ಕಿಸಿಂದ್ರ ದೇವ್ರ ಮುಂದೆ ಇಡ್ಬಾ ಒಂದಿಟ್ಟು. ಎಲ್ಲ ನಾನ ಮಾಡ್ಬೇಕು ನೋಡು. ಇವರೊಬ್ರು ಎತ್ತಾಗ ಹೋದ್ರೆ ಏನ್ ಕತಿನೋ, ಒಟ್ಟು ಸಿಗಂಗಿಲ್ಲ ಕೈಗೆ. ಯಾಕ ಎದಕ್ಕ ಮುಂಜಾನೆ ಅದು ಸುಮ್ಮನೆ ಒದ್ರಾಕತ್ತಿಯಲ್ಲ? ಅಲ್ಲ, ನಾ ಏನ್ ಖಾಲಿ ನಿಂತೀನಿ? ನಾನು ಕೆಲಸ ಮಾಡಕತ್ತೀನಿ, ಮತ್ತ ಕಾಣಲಾಗೈತೆ ನಿನಗ? ನಿಂದ ಭಾರಿ ಆತು ಬಿಡುವ. ಅಲ್ಲ, ಕೆಲಸ ಮಾಡಕತ್ತಾರ ಸುಮ್ಮನೆ ಬೈತಿ ನೋಡುವ ನೀ ಯಾರ. ಹ್ಮ್, ಸಾಕಾಯ್ತು ಬಿಡುವ, ನೀನ್ ಕಾಲಾಗ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಕತಿ. ಹ್ಮ್, ಎಲ್ಲಿ ತಡಿಯ ನೀನು? ಅಲ್ಲ, ಈಗ ಏನ್ ಮಾಡ್ಬೇಕು ಹೇಳು? ಅಯ್ಯ ಹಂಗಲ್ಲ ನೀನ ಕೋಡಿ ಒಟ್ಟ ಕಾಣಲಾಗಿರ ಯಾರು ನೋಡ. ಆ ನಿಂಗಿಗೆ ಮನೆ ತನಕ ಹೋಗಿ ಹೇಳಿ ಬಂದಿ ನೋಡು. ಹಾಗೆ ನಿಂಗೆ ಹೇಳಿನಿ, ಬಸ್ಸಿಗೆ ಹೇಳಿನಿ, ಈತಾಗ ಲಲಿತಾವ್ ಹೇಳಿನಿ, ಎಲ್ಲರಿಗೂ ಹೇಳಿ ನೋಡುವ. ಆ ಹೇಳಿದ್ರು ಇನ್ನ ತನಕ ಬಂದಿಲ್ಲ ನೋಡು. ಮತ್ತೆ ಯಾವಾಗ ಬರ್ತಿರ್ಬೇಕು ನೋಡಿ ಇವರು. ಆ ಸುಬ್ಬ್ಯಾರು ಅಲ್ಲ, ಒಂದಿಟ್ಟು ಮುಂಜಾನೆ ಬಂದು ಒಂದಿಟ್ಟು ಕೈ ಕೈ ಮಾಡಿದ್ರೆ ಹೆಂಗಾಕತಿ? ಒಮ್ಮೆ ಊಟ ಟೈಮಿಗೆ ಬಂದು ಊಟಕ್ಕೆ ಹಾಜರಕ್ಕಾರ ಅನಿಸ್ತದ. ಹ್ಮ್ ಅಲ್ಲ ಕೂಡಿ, ನಾನೇನು ಇನ್ನ ದೊಡ್ಡದಾಗಿ ಮನುಷ್ಯಂತಿ ಮಾಡಕತ್ತಿಲ್ಲ, ಸುಮ್ಮಟ್ಟ ಸರಳ ಮಾಡಕತ್ತೀನಿ ಅಂದ್ರೆ ಅಷ್ಟು ಮಂದಿ ಕರ್ದೀನಿ, ಮತ್ತೆ ಬರ್ಬೇಕಿಲ್ಲ. ಹ್ಮ್ ನಾನ ಮಾಡ್ಬೇಕಂದ್ರೆ ಏನವ ಯವ್ವ ತಾಯಿ ಸದ್ಯ ತಗ ಹಿಂಗ ಇದಿಟ್ಟು ಒಯ್ಕಿಸಿದ್ರ ಪೂಜಾರ್ಗಳ ಕೈ ಕೊಡು, ಅವ್ರಿಗೆ ಬೇಕತ್ ನೋಡಿ, ಇದು ಕಳ್ಸಿದ್ದೇನ ಅದಕ್ಕೆ. ಆತ್ ತಗೋ, ನಾ ಕೊಡ್ತೀನಿ ಅಂತ ತಗೋ. ಅದಕ್ಕೆ ಯಾಕೆ ಅಂತ ಪೈ ಮಾಡಕತ್ತಿ? ಕೊಡು, ನಾ ಕೊಡ್ತೀನಿ ಅಂತ. ಅಂದಂಗ ಎಲ್ಲಿ ಮತ್ತೆ ಮಾವರ್ ಕಾಣಲಾಗಿರಲ್ಲ? ಅಯ್ಯವ್ವ, ನಿಮ್ಮ ಅವನ್ ಏನ್ ಕತಿ ಹೇಳ್ಯವ ತಾಯಿ? ಅಲ್ಲ, ಬೇರೆ ಬಟ್ಟೆ ಹಾಕೊಂಬತ್ ಹೇಳಿನಿ, ಇವತ್ತರ ಬೇರೆ ಬಟ್ಟೆ ಹಾಕೊಂಡ್ ಬರ್ತಾನೆ, ನಾವ ಲುಂಗಿ ಮೇಲೆ ಬರ್ತಾನ. ನಿಮ್ಮ ಮಾವಂದ್ರ ಸಾಕ್ ಸಾಕಾಗೆ ನಿಮ್ಮ ಮಾವನ್ ಕಾಲಾಗಿ ನನಗರ ಕದಿ. ಹ್ಮ್ ಏನ್ ಮಾಡ್ತಾನೆ? ಹೊಸ ಬಟ್ಟೆ ತಂದಿನಿ, ಚೈನ್ ತಂದಿನಿ, ಎಲ್ಲ ತಂದಿಟ್ಟಿನಿ, ಹಾಕೊಂಡ್ ಬರ್ರಿ ಅಂತ ಹೇಳಿನಿ. ಎಲ್ಲಿ ಹೋಗ್ಯಾರ ಏನ್ ಕತಿನ? ಅಲ್ಲ, ನಾಲ್ಕು ಮಂದಿಗೆ ಕರ್ದಿನಿ ಅಂತ ಹೇಳ್ಯಾರ, ಮತ್ತೆ ಮನಿ ಮುಂದಿದ್ದು ಅವ್ರು ಬಂದಾಗ ಬರ್ರಿ ಹೋಗ್ರಿ ಅಂತ ಹೇಳ್ಬೇಕಾ ಏನು? ಎಲ್ಲ ನಾನ ಮಾಡ್ಬೇಕಾ? ಗಂಡಸರಿಗೂ ನಾನ ಕರಿಬೇಕು, ಹೆಂಗಸರಿಗೂ ನಾನ ಕರಿಬೇಕಂದ್ರ ಏನ್ ಮಾಡಿ ಹೇಳು? ಸಾಕಾಗ್ಯದ್ವ ಯವ್ವ ತಾಯಿ. ಅಯ್ಯೇ, ನೀನು ಒಂದು ಕೇಳಿದ್ರೆ ನೂರು ಹೇಳ್ತಿ ನೋಡುವ ನೀ ಯಾರ. ಆತ್ ಕೊಡು, ಬರ್ತಾರ ಕೊಡು, ಇಲ್ಲೇ ಇರ್ತಾರ. ಎಲ್ಲಿ ಹೋಗ್ಕರ್ಗ ಬಂದ್ರು ನೋಡು, ಅಲ್ಲ ಬಂದ್ರು ನೋಡು.
ಏನವಾ ಅಕ್ಕ ತಂಗಿ ನಂದ ಮಾತಾಡಕತ್ತೀರಿ ಏನು? ಬಂದ್ರೆ ಏನಕತ್ತಿರಲ್ಲ, ಯಾರಿಗೆ ಬಂದ್ರೆ ಏನಕತ್ತೀರಿ?
ಏಯವ್ವ ತಾಯಿ, ಅಲ್ರಿ ಏನ್ ಚಂದ ಕಾಣಕತ್ತೀರಿ ಅಪ್ಪ ಇವತ್ತು. ನನ್ನ ದೃಷ್ಟಿ ಇವತ್ತ ನೋಡ್ರಿ ನಿಮಗ. ಹ್ಞೂ ನದರ್ ತಿಕ್ಕೋರ ಮತ್ತೆ ಸಂಜಿಕಿ. ಅಲ್ರಿ ಎಷ್ಟು ಚಂದ ಕಾಣಕತ್ತೀರಿ ನೋಡ್ರಿ. ಹಿಂಗ ಪ್ಯಾಂಟ್ ಅಂಗಿ ಹಾಕೋ ಅಂತಂದ್ರ ಯಾವಾಗ ನೋಡಿದ್ರ ಲುಂಗಿ ಉಟ್ಕೊಂಡು ಕುಂದಿರ್ತಿದ್ರಿ. ಗಿರ್ಜಿ ನೋಡ್ಲಿ, ನಿಮ್ಮ ಮಾವ ಚಂದ ಕಾಣಕತ್ತಾರೇನು? ಹೌದು ಬಿಡುವ, ಚಂದ ಕಾಣಕತ್ತಾರ, ಚಂದ ಕಾಣಕತ್ತೀರಿ ಮಾವರ. ಹ್ಮ್ ನನ್ನ ಗಂಡನ ಮನಾರ್ ಚಂದ ಅಂತ ತಗೋ. ಏನ್ ದೊಡ್ಡ ತನ್ನ ಗಂಡ ಒಂದ ಚಂದ ಇದ್ದವ್ರಂಗ ಹೇಳಕತ್ತಾರ. ಅಲ್ಲ, ಇಟ್ ವಯಸ್ಸಾಗ್ಯದ ಈಗ ಅಲ್ದಾಗ ಗಂಡ ಚಂದ ಅನ್ಲತ್ತ ಕುಣಿತಾಳ ನೋಡು. ಜರ ನಾಚಿಕೆ ತನಿಖೆಗೆ ಕುಣಿತಾಳ, ಹೆಂಗ್ ಕುಣಿತಾಳ ನೋಡು. ಹ್ಮ್ ಟೈಮ್ ಆಗಿಲ್ಲ ನಿಮಗ? ಅಲ್ಲ, ಮಾವ ಬಂದಂತ ಮಾವ ನಿಂತ ಕೇಸಿಂದ್ರ ನುಲ್ಯಾಕತ್ತಿಯಲ್ಲ, ಟೈಮ್ ಆಗಿಲ್ಲನ? ಹ್ಮ್ ಕರೆಯಲ್ಲ ನಮ್ಮ ಮಂದಿಗೆ? ಯಾ ಹೌದು ಬೈವ. ಅಲ್ಲ, ನಿಮ್ಮ ಮಾವ ನೋಡ್ಕೇಸಿಂದ್ರ ಹಂಗ ನಿಂತ ಬಿಟ್ಟೆ ನೋಡ್ ನಾರ. ಹ್ಮ್ ಆತ್ ಕರಿತೀನಿ ನಾ ಕರಿತೀನಿ, ಇದನ್ನ ಕಳ್ಸೋದು ಇದಕ್ಕೆ ಒಳಗಿರು ಒಂಜರ. ಆತ್ ತಗೋ, ಇಡ್ತೀನಿ ಅಂತ ತಗೋ. ಕರಿ ಹೋಗು ಲಗುನ್ ಲಗುನ್. ಸುಮ್ಮನೆ ಬಾರ ಗಂಟೆ ಬಾರ ತನಕ ಆಯ್ತಂದ್ರ ಮತ್ತೆ ಬಾರದ ಮೇಲೆ ಪೂಜೆ ಮಾಡ್ಬೇಕಾಕೈತಿ. ಹೋಗು ಲಗುನ್ ಲಗುನ್, ಪೂಜೆ ಮುಗಿಸಿದ್ರ ಆಯ್ತು ರೀ. ಮತ್ತ ಸುಬ್ಬಣ್ಣವ್ರಿಗೆ ಮತ್ತೆ ರಾಮಣ್ಣವ್ರಿಗೆ ಕರೀರಿ ಅಂತ ಹೇಳಿದ್ನಲ್ಲ, ಮತ್ತೆ ಕರ್ದ್ರ ಇಲ್ಲ? ಮತ್ತೆ ಅಲ್ಲ, ಊರಾಗ ನಾಲ್ಕು ಮಂದಿಗೆ ಕರಿಬೇಕ್ರಿ. ನಾಳೆ ಕೆಟ್ಟದಕ್ಕ ಒಳ್ಳೇದಕ್ಕ ಬರ್ತಿರ್ತಾರ, ಎದಕ್ಕಾರ ಕೆಲ್ಸ ಇದ್ದಾಗ ಬರ್ತಾರ. ಇಂಥದ್ರ ಕರೆದ್ರ ಅವ್ರಿಗೂ ಸ್ವಲ್ಪ ನಮ್ಮ ಜೋಡಿ ಇದು ಆಕೈತಿ. ಕರೆದ್ರ ಇಲ್ಲ?
ಏ ಕರ್ದೀನಿ ತಗೋ, ಕರ್ದೀನಿ, ಬರ್ತೀನಿ ಅಂತ ಹೇಳ್ಯಾರ ತಗೋ. ಹ್ಞೂ ಬರ್ತೀನಿ ಅಂತ ಹೇಳ್ಯಾರ, ಬರ್ತಾರೆ ಈಗ ಬರ್ತಾರ. ಅವ್ರೇನು ಗಂಡಸರೇನು ಪೂಜಾ ಗೀಜಾಕ್ ಬರ್ತಾರನು? ಪೂಜಾ ಕುಂದಿರ್ತಾರನ ಅವ್ರೇನು? ಊಟ ಟೈಮಿಗೆ ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ ತಗೋ.
ಅಯ್ಯ, ಬರೀ ಊಟ ಟೈಮಿಗೆ ಬಂದು ಊಟ ಮಾಡಿ ಹೋಗ್ತಾರ ಮತ್ತ? ಅಲ್ಲ, ಮತ್ತ ಮನೆ ಶಾಂತಿ ಮಾಡಕತ್ತೀವಿ, ಏನಾರ ಕೊಡ್ತಾರ ಇಲ್ಲ? ಮತ್ತ ಮುಯಿಗೆ ಮಾಡ್ತಾರ ಇಲ್ಲ? ಮತ್ತ ಬರೀ ಊಟ ಮಾಡಿ ಹೋದ್ರಂದ್ರ ಏನ್ ಫಾಯ್ದಾ ಆಕೈತಿ ನಮಗ? ಹಾ
ತಗ್ಗ ಇವನವನ. ಅಲ್ಲ ಅಲ್ಲ ಮನಿ ಶಾಂತಿ ಮಾಡಕತ್ತಿದ್ದು ಮಂದಿಗೆ ಊಟ ಹಾಕ್ಬೇಕಂತ ಇಲ್ಲ ಮುಯಿ ಮಾಡಿಸ್ಕೋಬೇಕಂತ? ಅಲ್ಲಲೇ ಯಾವಾಗೂ ಲಾಭ ನೋಡಿದ್ರೆ ಹೆಂಗಾಕತ್ತಿ? ಆ ಅವಾಗ ಅವಾಗ ನಾವು ಒಂದಿಟ್ಟು ಖರ್ಚು ಮಾಡ್ಬೇಕಾಕತಿ. ಖರ್ಚು ಮಾಡಿ ನಾಲ್ಕು ಮಂದಿಗೆ ಹಚ್ಕೊಂಡ್ರ ನಾಳೆ ಯಾವ್ದಕ್ಕಾರ ಹಾಕರ, ಇಲ್ಲಾಂದ್ರೆ ಹೆಂಗ್ ನಡಿತೈತಿ? ನಿಂದು ಭಾರಿ ಐತಿ ಬಿಡು. ಅಲ್ಲ ಹೆಂಗಸರು ಹೇಳಿನ ಅಂದ್ರೆ ಮತ್ತೆ ಯಾರೋ ಒಬ್ರು ಹೆಂಗಸರ ಬಂದಿಲ್ಲ ಮತ್ತೆ ಮತ್ತೇನವ್ರಿಗೇನು ಊಟಕ್ಕೆ ಬಾ ಅಂತ ಹೇಳಿದ್ದಿ ಇಲ್ಲ ಸುಮ್ ಬಂದು ಹೋರ ಅಂತ ಹೇಳಿದ್ದಿ?
ಅಯ್ಯ ನಾ ಏನು ಊಟಕ್ಕೆ ಬರ್ರಿ ಸುಮ್ ಬರ್ರಿ ಅಂತ ಹೇಳಿಲ್ಲ, ಮನೆ ಪೂಜೆ ಮಾಡ್ತೀವಿ ಬರ್ರಿ ಅಂತ ಹೇಳಿ ನೀ ಬರ್ತಾರೆ ತಗೋ. ಹ್ಞೂ ಅವರೇ ನೀನು ಊಟ ಮಾಡೋದು ಹಂಗ ಕರನು ಊಟಕ್ಕತ್ತ ಬಂದಿರ್ತಾರೆ, ನಿಮ್ಗೇನು ಗೊತ್ತೈತಿ? ಸುಮ್ ಕುಂದ್ರಿ, ಮತ್ತೆ ಒಂದು ಹೊತ್ತು ಊಟ ಉಳಿತಂತಾರ ಮನ್ಯಾಗ, ಅವ್ರದ್ದೇನು ತಂದಿರಿ. ಹಾಂ ಈಗ ಆ ಅಡುಗೆ ಮಾಡೋದು ಹೇಳ್ಬಿಡ್ರಿ, ಜರ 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 ಬಳಸ್ರತ್ ಹೇಳ್ರಿ. ಒಮ್ಮ ಜಾಸ್ತಿ ಜಾಸ್ತಿ ನೀಡಿದ್ರಂದ್ರೆ ಮತ್ತೆ ಜಲ್ದಿ ಜಲ್ದಿ ಖಾಲಿ ಆಕತಿ, ಮತ್ತೆ ಮಾಡಿಸ್ಬೇಕಾಕತಿ ನಾವು ಅಡಿಗೆ. ಹ್ಞೂ ಮೊದ್ಲ ಪುಗ್ಸೆಟ್ ಊಟ ಅಂದ್ರೆ ಚಂದ ತಿನ್ನಕ್ಕೆ ಬಂದಿರ್ತಾರೆ. ಹೇಳತ್ತೀನಿ ನೋಡ್ರಿ ಈಗ ನಾನು, ಜರ ಜರ ಹಾಕತ್ ಹೇಳ್ರಿ, ಫಸ್ಟೇ ಪಂತಿಗೆ ಜರ ಜರ ಹಾಕತ್ ಹೇಳ್ರಿ, ಇನ್ನೊಮ್ಮೆ ಕೇಳ್ತಾರ ಮತ್ತೆ ಹೆಂಗು ಏನ್ರಿ.
ಥೋ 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 ಆತ್ ತಗೋರೋ ಮಾರಾಯ್ತಿ, ಹಂಗ ಹೇಳ್ತೀನಿ ತಗೋ. ನಿಂದ ಗನ ಬ್ಯಾಸರಪ್ಪ. ಆತ್ ತಗೋ, ಆ, ನಾಳೆ ನಾನು ಕರಿತೀನಿ, ಒಂದು ನಾಲ್ಕು ಮಂದಿ ಕರಿತೀನಿ. ಆ, ನೀ ಮತ್ತೆ ಯಾರಿಗೆ ಕರಿತಿ ಕರಿ ಹೋಗಿ.
ಆತ ಆತ್ ತೋರಿ. ಯವ್ವ ಈ ನಿಂಗವ್ವ ಬರಲೇ ಇಲ್ಲ ನೋಡುವ ತಾಯಿ. ನಿಂಗವ್ ಹೇಳಿನಿ, ಆಕಿ ಲಲಿತಾ ಕರ್ಕೊಂಬಾತ್ ಹೇಳಿನಿ, ಆಚೆ ಕಡೆ ಓಣ್ಯಾಗ ಎಲ್ಲರಿಗೂ ಕರ್ಕೊಂಬಾತ್ ಹೇಳಿನಿ. ಅಗ್ರಂಡರು ನಾನು ನೋಡಿ ಎಷ್ಟು ಹುರ್ಕೋತಿದ್ರು, ಈಗ ಮತ್ತೆ ಹುರ್ಕೋಲಿ ನನ್ನ ಮನೆ ನೋಡ್ಕೇಸಿಂದ್ರ ಬರ್ರಿ ಅಂತ ಹೇಳಿನಿ, ಬಂದೇ ಇಲ್ಲ ನೋಡು. ಮತ್ತೆ ಎಷ್ಟು ದಿಮಾಕ್ ಇದ್ರಬೇಕು ಇವಕ್ಕ. ಹಾಂ
ಅಯ್ಯ ಗಿರ್ಜವ ಗಿರ್ಜವ, ಅಬ್ಬಾ ಗಿರಿಜಿ ಏನ್ ಮಸ್ತ್ ಕಾಣಕತ್ತಿಲ್ಲ ಗಿರಿಜಿ.
ಅಯ್ಯ ನಿಂಗವ್ವ ಬರ್ರಿ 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 ಬರ್ರಿ, ಸುಬ್ಬವ್ವ ಲಲಿತವ್ವ ಬರ್ರಿ ಬರ್ರಿ. ಯಾ ನಿಂಗಿ ಕರೇನು ಚಂದ ಕಾಣಕತ್ತಿ ನಾ ನಿಂಗವ್ವ ನಾನು.
ಅಯ್ಯ ತೆಗಿ, ಅಲ್ಲ ಸಿನಿಮಾದಾಗ ಧಾರಾವಾಹಿಗೊಳಗ ಹೀರೋಯಿನ್ಗಳು ಇರ್ತಾರಲ್ಲ ನಿನ್ನ ಕೂಡಿ, ಆ ಹೀರೋಯಿನ್ಗಳು ಕಣ್ಣ ಕಾಣಕತ್ತಿದ್ ನೋಡು. ಆ ಅಲ್ಲ ಏನ್ ಮಸ್ತ್ ಐತೆ ಇವ ಸೀರೆ, ಎಲ್ಲಿ ತಗೊಂಡೆ ನೀನು ಕೂಡಿ ಸೀರೆ? ಆ ಏನೋ ಇವ ಹೂವಾಗಿವ ಇಟ್ಕೊಂಡು ಭಾರಿ ಜೋರಾಗಿವ ತಾಯಿ.
ಇವತ್ತು ಮನಿ ಶಾಂತಿ ಮಾಡಕತ್ತಾಳ ಮತ್ತೆ ಜೋರ್ ಇರ್ಬಾರ್ದ ನಿಂಗವ್ವ, ನಿಂದು ಭಾರಿ ಆತು ಬಿಡು. ಅಲ್ಲ ಮನಿ ಶಾಂತಿ ಮಾಡಕತ್ತಾಳ ಮತ್ತೆ ಕಿರಡಿ ಎಲ್ಲ ನೀ ರೆಡಿ ಆಗ್ಬೇಕಂತ ಮಾಡಿದ್ದೇನೆ ಮತ್ತೆ?
ನಾ ಎಲ್ಲಿ ರೆಡಿ ಹಾಕಿನ ಅಂತ ಹೇಳಿ ನಿನ್ನ ಕೂಡಿ, ನಿಂದು ಭಾರಿ ಆಯ್ತು ಬಿಡು. ಹ್ಮ್ ನಾನು ಆಕೆ ಕೇಳಕತ್ತೀನಿ, ಸೀರೆ ಎಲ್ಲಿ ತೊಗೊಂಡು ಬಾ ಚಂದ ಐತ್ ನೋಡು ಅಂತ ಹೇಳ್ಕಿಸಿಂದ್ರು. ನೀ ಎಲ್ಲಾದ್ರಾಗೂ ನಂದೆಲ್ಲ ಇಡ್ಲತ್ತೆ ಬಂದ ಬಿಡ್ತೀವ ಇವ ತಾಯಿ.
ಏ ವಾ ನಿಂಗವ್ವ ಬಿಡು, ಯಾಕೆ ಜಗಳ ಮಾಡ್ತೀಯ ನಿನ್ನ ಕೂಡಿ? ಇವತ್ತು ಜಗಳ ಮಾಡತ್ತಲ್ಲ ಇದು ಸೀರೆ ಅದ ನಮ್ಮ ಮನೆಯವ್ರು ತಂದಾರ ಸೀರೆ. ಹ್ಞೂ ಅಯ್ಯೋ ಇವ ಇದಕ್ಕೆ ಅಯ್ಯೋ ಮೂರು ಸಾವಿರ ರೂಪಾಯಿ ಆಯ್ತು ನೋಡು ತಾಯಿ. ನಾನು ಅದ್ಯಾಕೆ ಮೂರು ಸಾವಿರ ರೂಪಾಯಿ ಕೊಡ್ತಂದಿರಿ ಯಪ್ಪ, ಬೇಡ ಸುಮ್ಮ ಸಾದಾ ಸೀರೆ ಉಟ್ಕೋತೀನಿ ಅಂತಂದೆ. ನಮ್ಮ ಮನೆಯವರು ಅಯ್ಯ ಮನೆ ಶಾಂತಿ ಮಾಡಕತ್ತೀವಿ, ನೀ ಅಂತ ಇಂಥ ಸೀರೆ ಉಟ್ಕೋಬಾರ್ದು, ಇನ್ನು ಮುಂದೆ ಮತ್ತು ನಾವೆಲ್ಲ ಚಲೋ ಚಲೋ ಬಟ್ಟೆನೇ ಹಾಕೋಬೇಕಂತ ಹೇಳಿ ಕಿಶಿಂದ್ರ ಇಂಥ ಸೀರೆ ತಂದಾರ ನೋಡ ನೀನ ಕೂಡಿ. ಅಲ್ಲ ಮೂರು ಸಾವಿರ ರೂಪಾಯಿ ಕೊಡ್ತಂದಾರ ಯವ್ವ. ಏವ್ವ ಹ್ಞೂ ಭಾರಿ ಆಯ್ತು ಬಿಡ್ಬಾ. ಅಲ್ಲ ಇದಕ್ಕೆ ಯಾಕೆ ಮೂರು ಸಾವಿರ ರೂಪಾಯಿ? ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಸರಿ ಕಡೆ. ಅಲ್ಲ ಇಂಥದ ಸೀರೆ ನಮ್ಮ ಅಕ್ಕ ತಗೊಂಡಾಳ, ನಮ್ಮ ಅಕ್ಕನ ಮನೆ ಶಾಂತಿನ್ಯಾಗ ಬರೀ ಎಂಟ್ನೂರು ರೂಪಾಯಿ ಬಿದ್ದೈತಿ, ಮೂರು ಸಾವಿರ ರೂಪಾಯಿ ಆತ. ನೀ ಬಾರಿ ಹೇಳಕೈತಿ ಬಿಡವ ಯವ್ವ ಗಿರ್ಜವ, ಒಂದ್ ಹೇಳಂದ್ರ ನೂರು ಹೇಳ್ತಿದಿ. ಏಟ್ ಖರೆ ಐತೋ ಏಟ್ ಸುಳ್ಳೈತವ. ಮೂರು ಸಾವಿರ ರೂಪಾಯಿ ಆತ ನನಗೇನು ಅನ್ಸಲಾಗೈತೆ ಬಿಡುವ ಮೂರು ಸಾವಿರ ರೂಪಾಯಿ. ನಿನಗೆ ಅನ್ಸಕತ್ತಿದಾನ ರಾಣಿ ಮೂರು ಸಾವಿರ ರೂಪಾಯಿ ಆಯ್ತು ಸೀರೆಗೆ?
ಅಯ್ಯ ಇದಿರ ತಗೋಲೆ, ನಿಂದು ಭಾರಿ ಆತು ಸುದ್ದಿ. ಹ್ಮ್ ಅಲ್ಲ ಮೂರ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡಿರ್ಬೇಕು ತಗೋ ಮತ್ತ. ಅಲ್ಲ ಇಂಥ ಮನಿ ಶಾಂತಿ ಮಾಡಕತ್ತಾರ, ಮನಿ ಕಟ್ಸಕತ್ತಾರ, ಮನಿ ಕಟ್ಸ್ಯಾರ ಅಂತಂದ್ರ ಮೂರ್ ಸಾವಿರ ರೂಪಾಯಿ ಸೀರೆ ತರ್ಲಿಕ್ಕಿಲ್ಲ ಅನ್ನಕೇನು? ನೀ ಭಾರಿ ಹೇಳಕ್ಕೆ ಬಾ.
ಅದ ಅಂತೀನಿ ಮತ್ತ. ಅಲ್ಲ ಸುಬ್ಬವ್ವ ನೀ ಏನು ಭಾರಿ ಅವ, ನಂದೇನು ಇಜ್ಜತೆ ಕಳಿಲಕತ್ತಿಯಲ್ಲ. ಅಲ್ಲ ಮೂರ್ ಸಾವಿರ ರೂಪಾಯಿ ಸೀರೆ ನನ್ನ ಗಂಡ ಸುಳ್ಳು ಹೇಳ್ತಾನೇನು? ಏನು ಬಿಲ್ ತೋರಿಸ್ಲಾ ನಿನಗೆ ನಿನ್ನ?
ಏವ, ನೀ ಯಾಕೆ ನನಗೆ ಬಿಲ್ ತೋರಿಸ್ದೆ ತಾಯಿ? ನಾ ನಿನ್ ಬಿಲ್ ನೋಡ್ತೀನಿ ಅಂತ ಹೇಳಿನ ಏನು? ನಾ ಅಂದವ, ನಮ್ಮ ಅಕ್ಕ ಅದ ಎಂಟ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ಲು, ಇಂಥದ ಇತ್ತು ಸೇಮ್ ಸೀರೆ, ಗುಲಾಬಿ ಬಣ್ಣದ ಸೀರೆ. ನಾ ಬೈದೆ, ಯಾಕೆ ಗುಲಾಬಿ ಬಣ್ಣ ಸೀರೆ ತಗೊಂಡು ಏವ ತಾಯಿ ಅಂತಂದೆ. ಆಕಿ ಆಕಿ ಹಿಂಗಾಡ್ ತಂದಾನ ಅಂತ ಹೇಳಿ ಅಂದಳ. ಅದಕ್ಕೆ ಸುಮ್ಮನೆ ಆಯ್ತು ತೋರ್ಬ, ಚಂದ ಕಾಣಕತ್ತಿ ತಗೋ. ಹ್ಮ್ ಎಲ್ಲಿ ಮತ್ತೆ ನಿಮ್ಮ ತಂಗಿ ಕಾಣಲ್ಲ ಕಾಣಲ್ಲ?
ಹೌದಾ ರಾಜ ಇಲ್ಲಲ್ಲ, ರಾಜ ಕಾಣಲ್ಲ.
ಏ, ಒಳಗ ಒಂದಿಟ್ಟು ಕೆಲಸ ಇತ್ತ, ಒಳಗಳ ನೋಡ್ಕೋಕತ್ತಾಳ ಕೆಲಸ. ಮತ್ತೆ ನೀವ ಮುಂಜಾನೆ ಬರ್ರಿ ಅಂತಂದ್ರ ಸುಬ್ಬ್ಯಾರು ಈಗ ಬಂದಿರಿ ಒಮ್ಮೆ. ಹಾ, ಮುಂಜಾನೆ ಬರ್ಬೇಕಿಲ್ಲ ಮತ್ತೆ? ಇಡ್ತಾನ ನಾನು ಒಬ್ಬಕಿನ ಓಡಾಡ್ದೆಲ್ಲ. ಅದಕ್ಕೆ ಈಗ ಆಕಿ ರಾಜಿ ಕಳ್ಸಿ ನೋಡಿ ಒಳಗ, ನಾನು ನೀವೆಲ್ಲ ಬರ್ತೀರಿ ಅಂತ ಹೇಳಿ ನಿಂತಿದ್ದೆ. ಬರ್ರಿ ಒಳಗ್ ಬರ್ರಿ, ನಡಿ ಮನಿ ನೋಡ್ ನಡ್ರಿ. ಆತ್ ತೋರ್ ಬಾ, ನೋಡ್ತೀವಿ ತಗೋ. ನಡಿಯ ರಾಣಿ, ನಡಿ ಮನಿ ನೋಡು ನಡಿ. ಪಾಪ ಗಿರ್ಜಿ ಮನಿ ತೊಗೊಂಡಾಳ, ನೋಡಮ್ ಮಡಿ ಹೆಂಗ ಹೆಂಗ್ ಕಟ್ಟಾರ ಏನೇನಿಲ್ಲ ನೋಡಮ್ ಮಡಿ. ಏ ನಡೀರಿ ಒಳಗ್ ಹೋರಿ. ರಾಜಿ ರಾಜಿ ಬಾರ ಇಲ್ಲಿ ಒಂದಿಟ್ಟು. ನಿಂಗವ್ವ, ರಾಣಿ, ಸುಬ್ಬಿ ಬಂದಾರ, ಕರ್ಕೊಂಡು ಹೋಗ ಒಳಗ, ಮನಿ ಅದು ತೋರಿಸ್ ಒಂದಿಟ್ಟು. ಅಯ್ಯ ಬರ್ರಿ, ಇರಬೇಕಾರ ಬರ್ರಿ ಬರ್ರಿ, ಇಲ್ಲೇ ಇದೀನಿ ಬರ್ರಿ. ಅಯ್ಯ ನೀವು ಒಳಗೆ ಹೋರೆ, ರಾಜ ಒಳಗೆ ಹೋರಿ, ಅವ್ರು ಬಂದಾರ ಕರಿತೀನಿ. ಹಾ, ಇರಬೇಕಾರ ಹೊಂಟಾರ, ಕರ್ಕೊಂಡ್ ಬರ್ತೀನಿ ಹೋರಿ.
ಅಯ್ಯ ಆತು, ಹೋಗ್ತೀವಿ ತಗೋ, ಕರಿ ಹೋಗಿ ನೀನು.
ಅಲ್ಲ ನಿಂಗವ್ವ, ಕರೆ ಕರೆ ಹೇಳಿ, ಅಲ್ಲ ಆ ಸೀರೆಗೆ ಮೂರ್ ಸಾವಿರ ರೂಪಾಯಿ ಬಿದ್ದದಂತೀರಿ ನೀನು?
ಅಯ್ಯ ತೆಗಿ, ಅಲ್ಲೆಲ್ಲಿ ಮೂರು ಸಾವಿರ ರೂಪಾಯಿ ಬೀಳ್ತದ, ಮೂರು ಸಾವಿರ ರೂಪಾಯಿ ಆತ. ಅಲ್ಲ ಹೋಗಿ ಹೋಗಿ ಆ ಸೀರೆಗೆ ಎಂಟ್ನೂರು ರೂಪಾಯಿ ಅಂತ ಹೇಳ್ತಲ್ಲ ನೀನು. ಆ ಎಂಟ್ನೂರು ರೂಪಾಯಿ ಕೊಟ್ಟು ಸೀರೆ ತಗೋತಾಳ ಆಕಿ? ಅದ ನಾಲ್ಕುನೂರು ರೂಪಾಯಿ ಅಂದ್ರೆ ಭಾಳ ಆಯ್ತದ ಸೀರೆಗೆ. ಹಾಂ
ಏವ ಅಲ್ಲ ನಿಂಗವ್ವ, ಆಕಿ ಮುಂದೆ ನೋಡಿದ್ರ ಮೂರ್ ಸಾವಿರ ರೂಪಾಯಿ ಬಿದ್ದದಂತ ಹೇಳಿ, ಇಲ್ಲಿ ನೋಡಿದ್ರೆ ನಾಲ್ಕುನೂರು ರೂಪಾಯಿ ಬಿದ್ದದಿಲ್ಲ ಅಂತಿಲ್ಲ. ಏವ ಯಾವಾಗ ನಂಬಬೇಕು ಯಾವಾಗ ಬಿಡ್ಬೇಕು ತಾಯಿ?
ಅಯ್ಯ ರಾಣಿ, ನಿನಗೆ ಗೊತ್ತೈತಿ? ಆ ಆಕಿನ ಮುಂದೆ ಆಕಿನಂತ ಮಾತಾಡ್ಬೇಕು, ಇಲ್ಲಂದ್ರ ಅಟ್ಟ ನಮ್ಮನ್ನ ಹರ್ಕೊಳ ತಿಂದು ಬರ್ತಾಳ ಆಕಿ ಗಿರ್ಜಾವ. ಆಕಿ ಗಿರ್ಜಾವ ಮೊದ್ಲ ಅಲ್ಲ ಸ್ವಂತ ಅವ್ವ ಅಣ್ಣಗ ಬಿಟ್ಟಿಲ್ಲಕಿ. ಆ ಜಗಳಾಡಿ ಆಸ್ತಿ ಕಸ್ಕೊಂಡೆ ಕಡ. ಮತ್ ನಾವೇನಾರ ಭಾಳ ಮಾತಾಡ್ತೀನಿ ತಿಳ್ಕೊ, ಊಟ ಊಟ ಹಾಕ್ಲತ್ ಹಂಗ ಕಳ್ಸಿಬಿಡ್ತಾಳ ಇವತ್ತು. ಮತ್ ನಾ ಎಲ್ಲ ಮನೆಗೆ ಹೋಗಿ ಅಡಿಗೆ ಮಾಡ್ಕೊಂಡು ಕೂಡ್ಲೆ ತಾಯಿ, ಅದಕ್ಕ ಹಂಗಂದೆ.
ಏಯವ್ವ ಹಂಗ ಮಾಡ್ತಾಳ ಆಕಿ? ಏಯವ್ವ ರಾಣಿ, ಏನ ನೀ ತಿಳ್ಕೊಬೇಕಾಗಿದ್ ಬಾಳ ಅದ ತಾಯಿ. ಅಲ್ಲ ಯಾರಾಕಿ ಮೊದ್ಲ ಗಿರ್ಜ್ ಗಿರ್ಜ್ ಆಕಿ, ಹಾ ಕೆಟ್ಟ ಹರ್ಕನೆಟ್ ಹೆಂಗ್ಸ, ಕೆಟ್ಟ ಜಗಳ ಗಂಟೆ ಹೆಂಗ್ಸ, ನಮ್ಮ ಓಣ್ಯಾಗ ಯಾರು ಇಲ್ಲಕಿನಂತ ಹೆಂಗ್ಸ ಗೊತ್ತಿದ್ದಿಲ್ಲ. ಹಾ ನಿನಗೇನು ಗೊತ್ತೈತಿಕ್ಕಿಂದು? ಅವ್ವ ಅಪ್ಪಗ ನೋಡ್ದಕ್ಕೆಲ್ಲಕ್ಕಿ ಅವ್ವ ಅವನ ಜೋಡಿ ಜಗಳ ಮಾಡಿ, ಅಣ್ಣನ ಜೋಡಿ ಜಗಳ ಮಾಡಿ ಆಸ್ತಿ ಇಸ್ಕೊಂಡು ಬಂದು ಸುಳ್ಳೊಂದು ಗೊಳ್ಳೊಂದು ಹೇಳಿ ನೋಡಿ ಮನಿ ಇಂಥ ಮನಿ ತೊಗೊಂಡಾರ ನೋಡು. ಹಾ ಸುಮ್ಮಕ್ಕತಿ ಇಂಥ ಮನಿ ತಗೊಳ್ಳೋದು ಹೇಳು ನನ್ನಂತಕ್ಕಿ ನಿನ್ನಂತಕ್ಕಿ ತಗೊಳ್ತೀವನ ಇಂಥ ಮನಿ? ಹಾ ಎಟ್ಟು ಒಂದಕ್ಕೆ ಎರಡು ಒಂದಕ್ಕೆ ಎರಡು ಬಡ್ಡಿ ವ್ಯವಹಾರ ಮಾಡಿ ಇಂಥ ಮನಿ ತೊಗೊಂಡಾರ ನೋಡು. ಈಗೇನಾಯ್ತಂದ್ರೆ ಅವ್ರ ತಂಗಿಗೂ ತನ್ನ ಬಲ್ಲ ಇಟ್ಕೊಂಡಾಳ ಮತ್ತೆ. ಅಲ್ಲ ಇನ್ನೊಬ್ರಾದ ತಂಗಿ ಜೀವನ ಚಲೋ ಮಾಡ್ಬೇಕಂತೇಳಿ ಓಡಾಡ್ತಾರ. ಈಕೆಯ ತಂಗಿನೂ ತನ್ನ ಬಲ್ಲ ಇಟ್ಕೊಂಡು ತಂಗಿದಿಟ್ಟು ಆಸ್ತಿ ತಾನ ನುಗ್ಬೇಕಂತ ಹೇಳಿ ಅನ್ಕೊಂಡ್ಬಿಟ್ಟಾಳ ಈಗ. ಹಾ ಅದ ಹುಚ್ಚ ಬಾರಿಗೆ ಅದ ಹೆಂಗ್ಸ್, ಅದಕ್ಕರೆ ಏನ್ ಗೊತ್ತಾಗಂಗಿಲ್ಲ. ನೋಡಕತ್ತಿ ನಡಿ, ತೋರಿಸ್ತೀನಿ ಆಕಿಗ್ನು. ಅಯ್ಯ ಹೌದಾ? ಅಲ್ಲ ತಂಗಿಗೆ ತನ್ನ ಮನೆಗೆ ಇಟ್ಕೊಂಡಾಳ ಮತ್ತೆ ಗಂಡಿಲ್ಲ ಮತ್ತೆ ತಂಗಿದು?
ಏವ ಗಂಡನ ಎಲ್ಲ ನಯವ ತಾಯಿ, ಇವರು ಆಸ್ತಿ ತೊಗೊಂಡಾರಲ್ಲ ಇಬ್ರು ಅಕ್ಕ ತಂಗಿಯರು, ಅದಕ್ಕೆ ತಂಗಿ ಗಂಡ ಏನಂದ್ರ ತವ್ರ ಮನೆ ಆಸ್ತಿ ತಗೊಂಡು ನನ್ನ ಮನೆಗೆ ಬರ್ಬಾರ್ದು ಹೇಳನಂತ. ಅದಕ್ಕೆ ಈಕಿ ಹಜಾರ್ ಹೇಳಲಿಕ್ಕಿ ಗಿರಿಜಿ ತನ್ನ ಮನೆಗೆ ಇಟ್ಕೊಂಡಾಳ. ಈಗ ಸದ್ಯಕ್ಕೆ ತನ್ನ ಮನೆಗೆ ಇಟ್ಕೊಂಡು ಒಟ್ಟು ಆಸ್ತಿ ನುಂಗಿ ಆಮೇಲೆ ಆಕಿ ಹೊರಗೆ ಹಾಕ್ತಾಳ ನೋಡಕತ್ತಿ ತಡಿನಿ. ಹಾ ಮತ್ತೆ ಇಟ್ಟು ಮನೆ ದೊಡ್ಡ ಮನೆ ತೊಗೊಂಡಾಳ, ಮತ್ತೆ ಮನೆ ಕೆಲ್ಸಕ್ಕೊಬ್ರು ಬೇಕಲ್ಲ, ಅದಕ್ಕೆ ಇಟ್ಕೊಂಡಾಳ ಆಕಿ ಹಜಾರ್ ಹೆಂಗ್ಸ. ಆಕೆ ಸುಮ್ಮನೆ ಗೊತ್ತಾಗತ್ ಮಾಡಿ ನೀನು. ಏವ ಈಕಿದ್ ಭಾಳ ದೇವ ಕತಿ ಹೇಳ್ಬೇಕಂದ್ರ. ಹ್ಮ್ ಅದು ನಾನಾ ಹೇಳಿನಂತ ಹೇಳ್ಕೇಶಿಂದ್ರ ಮನಿ ತೊಗೊಂಡಾಳಿಕಿ, ಇಲ್ಲಾಂದ್ರೆ ಏನ್ ತಗೋತಿದ್ಲನ? ಹಾ ಇವ್ರವ್ವ ಇವ್ರವ್ವನ ಆಸ್ತಿ ತಗೋತಿದ್ಲನ? ನಾನಾ ಐಡಿಯಾ ಕೊಟ್ಟಿದ್ದಿಕ್ಕಿಗೆ.
ಅಲ್ಲ ನಿಂಗಿ, ಹಾ ನೀ ಕೊಟ್ಟಿಯೇನ ಇದು ಐಡಿಯಾ? ಅಲ್ಲಲೇ ಹಡ್ಸು, ಮೊನ್ನೆ ಹೊಲ್ದಾಗ ಕೇಳಿದ್ರ ನನಗ್ಯಾಕೆ ನೋಡ್ತೇವ್ವ, ನಾ ಏನ್ ಮಾಡಿನವ್ವ ಅಂತ ನಿಂತಿದ್ದಲ್ಲವ್ವ. ಆ ನೀನ ಇದೆಲ್ಲ ಬೆಂಕಿ ಹಚ್ಚದಕ್ಕಿ.
ಏಯವ್ವ ಬಾಯ್ ಬಿಟ್ನೇನವ ತಾಯಿ? ಅಲ್ಲ, ಈಕಿ ಇದ್ದಿದ್ದ ನೆನಪಿಲ್ಲ ಲೇವ ನನಗ. ಏವ ಅಲ್ಲ ಯವ್ವ ಸುಬ್ಬವ್ವ, ಮತ್ತೆ ನೀ ಹಂಗ ಅನ್ಕೊಂಡೇನ? ಹಂಗಲ್ಲ ಏವ, ಕಿಲ್ ಕೇಳು ಕಿಲ್ ಕೇಳು. ಏವ ನಾ ಹಂಗಂದಿಲ್ಲ ತಾಯಿ, ನಾನು ಮತ್ತ ತವ್ರ ಮನೆದು ಆಸ್ತಿ ತಗೊಂಡಿರುವ ಸುಮ್ಮನೆ ರೊಕ್ಕ ಆ ಕಡೆ ಈ ಕಡೆ ಮಾಡ್ಬೇಡ್ರಿ, ಮನೆಗೆ ತಗೋರಿ ಅಂತ ಹೇಳಿದ್ನೇವ. ನಾ ಹಂಗ ಹೇಳಿನ ತಾಯಿ, ನಾ ಹಂಗ ಹೇಳಿಲ್ಲ ಬಾಯವ್ವ, ನೀ ಮತ್ತೆ ಹೆಂಗಾರ ಅನ್ಕೊಳಂಗಿದೆ ಏವ ನಮ್ಮವ್ವ.
ಗಾ ನಿಂಗೆ ಕರೆ ಕರೆ ಹೇಳ ಮತ್ತ ನೋಡ್, ಮತ್ತ ಸುಳ್ಳು ಬೊಗಳ್ದೆ ಮತ್ತ ನೋಡ್ ಮತ್ತ ನೀನು.
ದೇವ್ರ ಮ್ಯಾಗ ಅಣಿ ಮಾಡ್ತೀನಿ ಬಾವ ತಾಯಿ, ನಾನು ನಾ ಹಂಗ ಹೇಳಿಲ್ಲ ಬಾಯವ್ವ, ನಾ ಹಿಂಗ ಹೇಳಿನವ ಯವ್ವ ತಾಯಿ. ನೀ ನಡಿಯವ, ನಿನ್ ಜೋಡಿ ಎಲ್ಲಿ ಜಗಳ ಮಾಡಲಿನ. ರಾಜಿ ರಾಜಿ
ನೋಡ್ದನಾ ರಾಣಿ? ಹಾ ಹೆಂಗಳ ನೋಡು ಈಕಿ ನಿಂಗಿ. ಅಲ್ಲ ಅವತ್ತು ಈಕಿ ಗಿರಿಜಾವನ್ ತಲೆ ತುಂಬಿದಕಿನ ಈಕಿನ ಆಡ. ಹಾ ಮೊನ್ನೆ ಹೊಲ್ದಾಗ ಕೇಳಿದ್ರ ನಾ ಅಲ್ಲವ ನಾ ಅಲ್ಲವ ಅಂತ ಹೇಳಿ ಮಕ್ಕಳ ಮೇಲೆ ಸತ್ತೆ ಕಾಣೆ ಮಾಡಿಲ್ಲ ನಿನ್ನ ಕೂಡಿ ಐದು. ಹಾ ಎಂಥ ಹೆಂಗೆ ಸಿದ್ದಿರ್ಬೇಕು ನೋಡು ಮತ್ತ ಇಲ್ಲಿ. ಏ ಯವ್ವ ನಾನು ನೋಡಿನವ ಯವ್ವ, ಇಂಥ ಮನಿ ಮುರುಕರಿಗೆ ಮನಿ ಹಾಳ್ರಿಗೆ ನೋಡಿಲ್ಲವ ಯವ್ವ ತಾಯಿ, ನಾನು ಎಲ್ಲಿ ನೋಡಿಲ್ಲ ನೋಡುವ ಯವ್ವ ಯವ್ವ ಇಲ್ಲ ನೋಡಕತ್ತೀನಿ. ಅಲ್ಲ ಈಕಿನ ಸಗಣಿ ತಿಂತಿರ್ಬೇಕ ನಾ ಹೊಟ್ಟಿಗೆ. ಹಾ ಒಬ್ಬರ ಮನೆ ಹೊಡೆದ್ರ ಏನು ಬರ್ತಿರ್ಬೇಕು ನೋಡಿ ಯವ್ವ ತಾಯಿ. ಏ ಯವ್ವ ಕರೆ ಬಾ ಯವ್ವ ತಾಯಿ. ಅಲ್ಲ ನನಗೆ ಗೊತ್ತಿದ್ದಿಲ್ಲ ಬಿಡವ ಇಷ್ಟು ದಿನ. ಹಾಂ ಈಕಿ ಹಿಂಗತ್ ಹೇಳ್ಕಿಸಿಂದ್ರ ಅಲ್ಲ ನಾ ಏನೋ ಭಾಳ ಒಳ್ಳೆ ಕಾಳ ಮಾಡಾಳ ಅಂತ ಅನ್ಕೊಂಡಿದ್ದೆ ಯವ್ವ, ಹಿರೇ ಮನುಷ್ಯ ಕಾಳ ನಾಲ್ಕು ಚಲೋ ಮಾತಾಡ್ತಾಳ ಅಂತ ಹೇಳ್ಕಿಸಿಂದ್ರ ಅನ್ಕೊಂಡಿದ್ದೆ ಯವ್ವ. ಹಿಂಗೆ ಮಾಡೋದು ಅಲ್ಲ ಒಬ್ಬರ ಮನೆ ಕೆಡ್ಸಿದ್ರೆ ಏನು ಬರ್ತಿರ್ಬೇಕು ಈಕಿ ನಿಂಗೆ ಅವಾಗ. ಹಾಂ ಯವ್ವ ಏನೋ ಏನೇನು ಮಾಡ್ತಾಳೆ ಬಿಡವ ಈಕಿ. ಅಯ್ಯ ಇಟ್ಟ ತಿಳ್ಕೊಂಡು ಏನಾಕಿಂದು ಭಾಳ ಐತಕಿಂದು, ಇನ್ನ ನೀ ಭಾಳ ತಿಳ್ಕೊಬೇಕು. ಮತ್ತೆ ಯಾರು ಅಪ್ಪಿ ತಪ್ಪಿ ನಿನ್ನ ಮನೆ ಸುದ್ದಿ ಎಲ್ಲ ಆಕಿನ ಮುಂದೆ ಹೇಳ್ಬಿಟ್ಟು ಮತ್ತೆ ಅಟ್ಟ ನೋಡಕಿ ನಿನ್ನೂ ನಿನ್ನ ಅತ್ತಿನೂ ಇಬ್ಬರನ್ನು ಸೇರ್ಸ್ಕೇಸಿಂದ್ರ ಜಗಳನ ಹಚ್ಚಿ ಬಿಡ್ತಾಳೆ, ಮತ್ತೇನಿಲ್ಲ. ಹಾಂ ಆಕಿನ ಮುಂದೆ ಎಟ್ಟರ್ಬೇಕು ಅಟ್ಟ ಇರು ನೀ, ಭಾಳ ಇದು ಆಗಕ್ಕೆ ಹೋಗ್ಬೇಡ. ಆಕೆ ಹೆಂಗೆ ಗೊತ್ತನ, ಏನಾರು ತಿಳ್ಕೊಬೇಕಾಗಿತ್ತಂದ್ರೆ ಅಟ್ಟ ಇದ್ರಲಿಂತ ಮಾತಾಡ್ತಾಳ, ಕೇಳಬಾರ್ದು. ಏನು ಹೊಟ್ಟೆ ಕಳು ಕಿತ್ತಿ ಕೊಡ್ತಾಳೆ ಅನ್ನೋರಂಗೆ ಮಾತಾಡ್ತಾಳಕಿ, ಎಲ್ಲ ಹೇಳ್ಬಿಡ್ಬೇಕು ನೋಡಿ ನಾವು. ಹಾಂ ಇವ ಆತ ಬಿಡಬ ಇವ, ನಾ ನಿನ್ನ ಮುಂದೆ ಆಕಿನ ಜೊತೆ ಜಾಸ್ತಿ ಮಾತಾಡ್ಕ ಹೋಗಂಗಿಲ್ಲ. ಎಲ್ಲಿ ಹೋದ್ಲ ಈಗ? ಅಯ್ಯ ಹೋಗಿರ್ತಾಳಲ್ಲಿ ಆಕಿ ಗಿರ್ಜಿ ತಂಗಿ ರಾಜ ಆಡಿಲ್ಲ ಈಗ ನೋಡಿ, ಈಗ ನೀ ಬೇಕಾದ್ರೆ ನೋಡು, ರಾಜಿ ಮುಂದೆ ಹೋಗಿ ಕೇಸಿಂದ್ರ ಹೆಂಗೆ ನಾಟಕ ಮಾಡ್ತಿರ್ತಾಳ ಅಂತ ಹೇಳಿ ಕೇಸಿಂದ್ರ. ರಾಜಿ ಮುಂದೆ ಹೋಗಿ ಗಿರ್ಜಿದ್ ಮಾತಾಡೋದ, ಗಿರ್ಜಿ ಮುಂದೆ ಹೋಗಿ ರಾಜಿದ್ ಮಾತಾಡೋದು, ಒಟ್ಟು ಹಿಂಗ ಇದಾ ಕೆಲ್ಸಕ್ಕಿಂದು ಮತ್ತೇನು ಕೆಲ್ಸ ಇಲ್ಲ. ಹಾಂ ಇವ ಏನಾರ ಮಾಡಲಕ್ಕ ಬಿಡ್ರವ ಇವ, ನಮ್ಗೆ ಯಾಕೆ ಬೇಕಾ ನಿನ್ನ ಕೂಡಿ. ಅಲ್ಲ ಮಾಡಿದ್ರ ಪಾಪ ಆಡ್ದ್ರ ಬೈಕತ್ತ ಹಂಗಾಯ್ತು ನೋಡುವ. ಸುಮ್ಮ ನೋಡಿನ ನೋಡ್ಲಾರ್ದಂಗೆ ಇದ್ದು ಬಿಡತ್ತಿತ್ತ ಆಯ್ತಾಗ. ಏನು ಮಾಡೋದು ನಡಿ ಹೋಗಮ್ ನಡಿ, ನಾವು ಒಳಗೆ ಹೋಗಮ್, ಮತ್ತೆ ಏನು ಮಾಡ್ತಾರೆ ನೋಡ ಮತ್ತಿನ. ಆತ್ ಬಾ ಬಾ, ಆಕಿ ಸಿಗ್ತಾಳ ಎಲ್ಲಿ ಹೊಕ್ಕಳ ನಿಂಗೆ ಒಂದಲ್ಲ ಒಂದಿನ ಸಿಕ್ಕ ಸಿಗ್ತಾಳ ನನ್ನ ಕೈಯಾಗ, ಸಿಕ್ಕಾಗ ಆಕಿಗೆ ಮಾಡ್ತೀನಂತ. ಈಗ ನಡಿ ಹೋಗೋಣಂತ ನಡಿ. ರಾಜವಾ ರಾಜವಾ ಎಲ್ಲಿದ್ಯಾ ಯವ್ವ? ಕಾಣಲಾಗಿಯಲ್ಲ ಏನು? ಏ ಬರ್ರಿ ಒಳಗಿದೀನಿ ಬರ್ರಿ.